ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ಬಗರ್ ಹುಕುಂ ಸಾಗುವಳಿದಾರರಿಗೆ ಭೂಮಿ ಹಕ್ಕಿನ ಸಾಮಾಜಿಕ ನ್ಯಾಯವನ್ನು ಈಡೇರಿಸಲು ಆಗ್ರಹಿಸಿ ಬೆಂಗಳೂರು ಚಲೋ ಮಾರೆಪ್ಪ ಹರವಿ. ಮಾನ್ವಿ ಪಟ್ಟಣದಲ್ಲಿ ಸಾರ್ಥಕ ದಿನದ ಅಂಗವಾಗಿ ರಕ್ತದಾನ ಶಿಬಿರ. ಒಂಬತ್ತರಂದು ಪರಿಸರ ಜಾಗೃತಿ ಅಭಿಯಾನ ಹನುಮಂತರಾಯ ಕಾಕರಗಲ್. ಗೌಳಿಪುರದ ಮದೀನಾ ಕಾಲೋನಿಯಲ್ಲಿ ಹಠಾತ್ ಬೆಂಕಿ, ಜಾನುವಾರುಗಳು ಸಜೀವ ದಹನ. ಮಾರ್ಚ್ ಎಂಟರಂದು ಶ್ರುತಿ ಸಾಹಿತ್ಯ ಮೇಳ ಮುರಳೀಧರ್. ಮತ್ತು K S R T C bus Max cab ನಡುವೆ ಅಪಘಾತ, ಚಾಲಕ ಸಾವು.
ವಾರ್ತೆಗಳ ವಿವರ. ಬಗರ್ ಹುಕುಂ ಸಾಗುವಳಿದಾರರಿಗೆ ಒಂದು ಬಾರಿ ಪರಿಹಾರ ನೀಡುವ ಮೂಲಕ ಹಕ್ಕಿನ ಸಾಮಾಜಿಕ ನ್ಯಾಯವನ್ನು ಈಡೇರಿಸಲು ಸರ್ಕಾರವನ್ನು ಒತ್ತಾಯಿಸಲು ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಜಿಲ್ಲಾ ಮುಖಂಡ ಮಾರೆಪ್ಪ ಹರವಿ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಬಗರ್ ಹುಕುಂ ಸಾಗುವಳಿದಾರರ ಮತ್ತು ವಸತಿ ರಹಿತರ ಅರ್ಜಿಗಳನ್ನು ಯಾವುದೇ ನೆಪದಲ್ಲಿ ತಿರಸ್ಕರಿಸಬಾರದೆಂದು ಅರ್ಜಿ ಸಲ್ಲಿಸಿರುವ ಭೂಮಿ ವಸತಿ ರಹಿತರೆಲ್ಲರಿಗೂ ಒಂದು ಬಾರಿ ಪರಿಹಾರ ನೀಡುವ ಮೂಲಕ ಭೂಮಿ ವಸತಿಯ ಹಕ್ಕನ್ನು ನೀಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿ ಭೂಮಿ ವಸತಿ ವಂಚಿತರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾರ್ಚ್ ಹನ್ನೊಂದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಮಾರ್ಚ್ ಹನ್ನೆರಡು ಹಾಗೂ ಹದಿಮೂರರಂದು ಸಂಯುಕ್ತ ಹೋರಾಟ ಕರ್ನಾಟಕದಿಂದ ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವ ಜನರು, ಮಹಿಳೆಯರು ಮತ್ತಿತರ ದಮನೀಯ ಸಮುದಾಯದ ಹಕ್ಕೊತ್ತಾಯಗಳಿಗೆ ಜನಸಂಘಟನೆಗಳ ಬಜೆಟ್ ಅಧಿವೇಶನ ನಡೆಯಲಿದೆ. ಅದರಲ್ಲಿ ಸರ್ಕಾರದ ನೀತಿಗಳ ಬಗ್ಗೆ ಚರ್ಚಿಸಿ ಸರ್ಕಾರಕ್ಕೆ ಆಗ್ರಹ ಪತ್ರವನ್ನು ಸಲ್ಲಿಸಲಿದೆ. ಸಮಿತಿಯ ಸದಸ್ಯರೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕಿದೆ. ಈ ಹೋರಾಟದಲ್ಲಿ ಬಗರ್ ಹುಕುಂ ಸಾಗುವಳಿದಾರರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಕೋರಿದರು.
ಸರ್ಕಾರದವರು ನಾವು ಮಾತೆತ್ತಿ.
ಸಂವಿಧಾನ ಮಾತೆತ್ರಿ ಅಂಬೇಡ್ಕರ್ ಅವರು ಮಾತೆತ್ರಿ ಸಾಮಾಜಿಕ ನ್ಯಾಯ ಆ ಪರಿಕಲ್ಪನೆಯಲ್ಲಿ ನಾವೆಲ್ಲ ಅಧಿಕಾರ ಮಾಡ್ತೀವಿ, ಸರ್ಕಾರ ನಡೆಸ್ತೀವಿ ಅನ್ನೋ ಹೇಳ್ತಿದ್ದಾರಲ್ಲ ಮುದ್ರೆ ಸರ್ಕಾರದವರು. ನೀವು ಯಾರ್ಯಾರು ಭೂಮಿ ಇಲ್ದವರಿಗೆ, ಯಾರ್ಯಾರು ಮನೆ ಇಲ್ದವರಿಗೆ ಕೊಟ್ಟರೆ ಮಾತ್ರ ಅದು ಸಾಮಾಜಿಕ ಭಾಗವಾಗ ಆತ ಅಂತ ನಮ್ಮದೊಂದು ಸಂಘಟನೆದ ಅಭಿಪ್ರಾಯ. ಹಂಗಾಗಿ ನೀವು ಇರಲೇಬೇಕು, ಆ ಥರ ಮಾಡಲೇಬೇಕಂತಕ್ಕಂಥ ನಮ್ಮ ಅಭಿಪ್ರಾಯ. ಈಗ ಏನು ಮಾಡ್ತಾರಪ್ಪ ಅಂದರೆ, ಏನು ಬಡವರು ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಭೂಮಿ ಬೇಕು ಅಂತ ಹೋರಾಟ ಮಾಡಿಕೊಂಡಿರ್ತಕ್ಕಂಥ ಜನರಿಗೆ ಯಾವುದೋ ಒಂದು ಕಾನೂನುಗಳನ್ನು ಹೇಳ್ಕೊಂಡು ನಮ್ಗೆ ಅದು ಬರೋದಿಲ್ಲ, ಸರ್ಕಾರದ ಕಾನೂನುಗಳಿಲ್ಲ, ಸರ್ಕಾರ ಈ ರೀತಿ ಮಾಡೋಕ್ಕಿರೋದಿಲ್ಲ ಅಂತೇಳಿ ರಾಳಘಟ್ಟ, ಬಳ್ಳಾರಿ ಜಿಲ್ಲೆಯಲ್ಲಿ ರಾಳಘಟ್ಟ ಅಂತ ಬರ್ತದ, ಈ ಭಾಗದ ಗೈರಾಣ ಅಂತ ಬರ್ತದ, ಕಾಲೇಜ್ ಅಂತ ಬರ್ತದ, ಇನ್ನಿತರ ಈ ಥರ ಈ ಥರ ಯಾವುದೋ ಒಂದು ಕೊಡ್ಲಾರ್ದ ಕೊಡ್ಲಾರ್ದಾನೆ ಈ ಥರ ಹೇಳಕ ಶುರು ಮಾಡ್ತಿದ್ದಾರೆ. ಇದು ಏನಪ್ಪ ಅಂದರೆ ನಾವು ಇದನ್ನ ಖಂಡನೆ ಮಾಡ್ತೀವಿ. ಅವತ್ತಿನ ದಿವಸ ಅಧಿಕಾರಕ್ಕೆ ಬಂದಾಗ ನಾವೇನು ಬಡವರಿಗೆ ಭೂಮಿ ಕೊಡ್ತೀವಿ ಅಂತ ಹೇಳಿರಿ, ಭೂಮಿ ಕೊಡಲೇಬೇಕಂತಕ್ಕಂಥ ನಮ್ಮ ಅಭಿಪ್ರಾಯ. ಇದೇನಂದ್ರೆ ಇದೇ ಭೂಮಿಯನ್ನು ನಂಬಿಕೊಂಡು ಜೀವನ ಮಾಡಕತ್ತೀರ ಜನ. ಏನು ಈಗೇನು ಗೈರಾಣ ಬರಲ್ಲ ಅಂತ ಹೇಳ್ತೀರಿ, ಗೈರಾಣಕ್ಕೆ ನೀವು ಐದು ಅರ್ಜಿ ಹಾಕ್ಸ್ಕೊಂಡ್ರಿ ಐವತ್ತರ ಫಾರಮು, ಅವತ್ತು ಯಾಕೆ ನಿಮ್ಗೆ ಯಾಕೆ ಬರಲಿಲ್ಲ ಅದನ್ನು? ನೀವು ಯಾಕೆ ಸಮಾಜ ಬಗ್ಗೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೇಸಿ ಕೆಲಸ ಮಾಡ್ತಾರಂತ ಅವ್ರಿಗೆ ಇದ್ರ ಬಗ್ಗೆ ಯಾಕೆ ಗೊತ್ತಾಗೋದಿಲ್ಲ? ತಮ್ಮ ತಾವು ಅರ್ಥ ಮಾಡ್ಕೋಬೇಕು. ಇದನ್ನ ನಾವು ಯಾವ ಹೇಳೋದು ಬೇಕಾಗೋದಿಲ್ಲ. ಇದನ್ನ ಇದನ್ನ ಎಷ್ಟಂತ ಜನ ಇನ್ನು ಇನ್ನೂ ಇದ್ರಾಗಿ ನಾವು ಇದನ್ನ ಕೇಳ್ಕೋಬೇಕಾಗತ್ತೆ. ಹಂಗಾಗಿ ಇದೇ ಭೂಮಿ ನಂಬಿಕೊಂಡು ಕೇಸಿ ಜೀವನ ಮಾಡಕತ್ತೀರ, ಬದುಕು ಕಟ್ಕೊಂಡಾರ, ಆ ಒಂದು ಸ್ವಾಭಿಮಾನ ಬದುಕು ನಡ್ಸಕತ್ತೀರ. ಇಂಥ ಟೈಮ್ನಾಗ ನಿಮ್ಮ ಅರ್ಜಿಗಳು ತಿರಸ್ಕೃತಗೊಂಡಿವೆ ಅಂದ್ರೆ ಇದೆಲ್ಲ ಭಂಗ ಆಗ್ತದಲ್ಲ, ಎಷ್ಟು ತ್ರಾಸ ಆದ ಜನರಿಗೆ. ಹಂಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ರಿ ನೀವು, ಒಂದೇ ಸಾರಿ ಒನ್ ಟೈಮ್. ಒನ್ ಟೈಮ್ ಅಂದ್ರೆ ಏನಂದ್ರೆ, ಈಗ ಉದಾಹರಣೆ ಮಾರಪ್ಪ, ನನ್ನ ಹೆಸರು ಮಾರಪ್ಪ ಇದೆ ಅಂತ, ಈಗ ನಾನು ಐದು ಎಕರೆ ಭೂಮಿ ಇಟ್ಕೊಂಡಿನಿ, ಮೂರು ಎಕರೆ ಕೊಟ್ಬಿಡು ಸಾಕು, ಕಲಾಸ್ ಮುಗೀತು. ತಿರುಗಿ ಸಲ ನೀವು ಅರ್ಜಿ ಕರಕ್ ಹೋಗ್ಬೇಡ್ರಿ, ಇವ್ರು ಅರ್ಜಿ ಹಾಕಕ್ಕಿಲ್ಲ. ಒನ್ ಟೈಮ್ ಸೆಟ್ಲ್ಮೆಂಟ್ ಕೊಡ್ರಿ ನೀವು. ಯಾಕೆ ಕೊಡ್ಬಾರ್ದು ಹಂಗಾದ್ರೆ? ನೀವು ಯಾವುದೋ ಒಂದು ಕಾನೂನು ಮಾಡ್ಕೊಂಡು ಗೈರಣ ಬರೋದಿಲ್ಲ, ಕಾಲೇಜ್ ಖಾತೆ ಯಾರೋ ಎಪ್ಪತ್ಮೂರದಾಗ ಇನ್ನೊಬ್ಬರು ಇರ್ತದ, ಅವ್ರಿಗೆ ಇನ್ನೋ ಕೋರ್ಟ್ಗೆ ಹೋದ್ರೆ ಹೆಂಗ ಅಂತ ಹೇಳ್ತಾರಲ್ಲ. ಹಂಗಾಗಿ ನೀವೆಲ್ಲರೂ ಇವೆಲ್ಲ ಬಿಟ್ಬಿಡ್ರಿ, ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿಕೊಡ್ರಿ ಅಂತಕ್ಕಂಥ ಒಂದೇ ಬಾರಿಗೆ ಪರಿಹಾರ ಕೊಡ್ರಿ ಅಂತಕ್ಕಂಥದ್ದು ನಾವು ಹೋರಾಟ ಮಾಡಕತ್ತೀವಿ. ಅವತ್ತಿನ ದಿವಸ ಏನು ಎರಡ್ ಸಾವಿರದ ಹದಿನಾರಲ್ಲಿ ಮುಖ್ಯಮಂತ್ರಿ ಇದೇ ಸಿದ್ದರಾಮಯ್ಯ ಇದ್ದಾಗ ಬೆಳಗಾಂದಲ್ಲಿ ನಾವು ಎಲ್ಲರಿಗೂ ಕೊಡ್ತೀವಿ ಭೂಮಿ ಅಂತ ಹೇಳಿದ್ರು. ಆ ಭೂಮಿ ಮತ್ತೆ ಕೊಟ್ಟು ಮತ್ತೆ ಉಳಿಸ್ಯಾರಪ್ಪ ಅಂತಕ್ಕಂಥದ್ದು ನಮ್ಗೆ ಒತ್ತಾಯ. ಹಾಗಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ ಮಾರ್ಚ್ ಹನ್ನೊಂದು ತಾರೀಕಿಗೆ ದೊಡ್ಡ ಮಟ್ಟದ ಹೋರಾಟ ಮಾಡಕತ್ತೀವಿ. ಈ ಒಂದು ಸಹಕಾರ ತಮ್ಮ ಸಹಕಾರ ಬೇಕಾಗಿದೆ. ಹಾಗಾಗಿ ಇದು ಇನ್ನೂ ಹೆಚ್ಚೆಚ್ಚು ಪ್ರಚಾರ ಮಾಡಬೇಕಾಗಿದೆ. ಅವತ್ತಿನ ದಿವಸ ಹನ್ನೊಂದು ತಾರೀಕಿಗೆ ಒಂದು ದೊಡ್ಡ ಹೋರಾಟ ಮಾಡಿ ಜನರಿಗೆ ಆ ಒಂದು ಭೂಮಿಯನ್ನು ಕೊಡುವ ಭರವಸೆ ಸಹಿತ ಜನರಿಗೆ ನಾವೆಲ್ಲ ಎಸ್ಕಲೇಟರ್ ಮಾಡಿ ಕರ್ಕೊಂಡು ಹೋಗ್ತೀವಿ. ಹಾಗೆ ಈ ರಾಯಚೂರು ಜಿಲ್ಲೆಯಿಂದ ಸುಮಾರು ಐದುನೂರು ಜನ ಕರ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಕರ್ನಾಟಕ ಜನಶಕ್ತಿ ಇದು ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ನಿರೀಕ್ಷೆ ಮಾಡಕತ್ತಿದ. ಹಂಗಾಗಿ ತಮ್ಮೆಲ್ಲರ ಸಹಕಾರ ಬೇಕಾಗಿದೆ. ತಿರುಗಿ ಮರು ದಿವಸ ಹನ್ನೆರಡು ಮತ್ತು ಹದಿಮೂರು ತಾರೀಕಿಗೆ ನಾವು ಏನು ಕಿಸಾನ್ ಹೋರಾಟದ ಹೋರಾಟ ಸಮಿತಿಯಿಂದ ಒಂದು ಹೋರಾಟ ಇದೆ. ಅವತ್ತಿನ ದಿವಸ ಜನಾಗ್ರಹ ಒಂದು ಪತ್ರವನ್ನು ಸಹಿತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಕೊಡಕತ್ತಿಲ್ಲ. ಅವತ್ತಿನ ಅದರಲ್ಲಿ ಸಹಿತ ಈ ಭೂಮಿ ವಸತಿ ವಿಚಾರ ಕೊಡ ಕೊಡಬೇಕಂತ ಒತ್ತಾಯ ಮಾಡಕತ್ತಿದ್ವಿ. ಹಂಗೆಲ್ಲ ತಮ್ಮೆಲ್ಲ ಸಹಕಾರ ಬೇಕಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಆಂಜನೇಯ ಕುರುಬದೊಡ್ಡಿ, ಗುರುರಾಜ್ ಗಾಕ್ರೂಸ್, ವೀರೇಶ್, ಶಿವರಾಜ ದೊಡ್ಡಿ ಸೇರಿದಂತೆ ಇತರರಿದ್ದರು.
ಪಟ್ಟಣದ ಕಳಿಂಗ ಪಿಯು ಕಾಲೇಜಿನಲ್ಲಿ ಚೀಕಲಪರ್ವಿ ಶ್ರೀ ರುದ್ರಮುನೀಶ್ವರ ಮಠದ ಲಿಂಗೈಕ್ಯ ಶ್ರೀ ವಿರೂಪಾಕ್ಷ ಮಹಾಸ್ವಾಮಿಗಳ ಹನ್ನೊಂದನೇ ಪುಣ್ಯಸ್ಮರಣೆಯ ನಿಮಿತ್ತ ರಕ್ತದಾನ ಶಿಬಿರ ನಡೆಯಿತು.
ಪಟ್ಟಣದ ಕಳಿಂಗ ಪಿಯು ಕಾಲೇಜಿನಲ್ಲಿ ಚೀಕಲಪರ್ವಿ ಶ್ರೀ ರುದ್ರಮುನೀಶ್ವರ ಮಠದ ಲಿಂಗೈಕ್ಯ ಶ್ರೀ ವಿರೂಪಾಕ್ಷ ಮಹಾಸ್ವಾಮಿಗಳ ಹನ್ನೊಂದನೇ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ಸಾರ್ಥಕ ದಿನ ಕಾರ್ಯಕ್ರಮದ ಅಂಗವಾಗಿ ಆರೋಗ್ಯ ಇಲಾಖೆ, ಕಳಿಂಗ ಶಿಕ್ಷಣ ಸಂಸ್ಥೆ, ರಿಮ್ಸ್ ರಕ್ತನಿಧಿ ಭಂಡಾರ ರಾಯಚೂರು ಸಂಯುಕ್ತಾಶ್ರಯದಲ್ಲಿ ನಡೆದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಶ್ರೀ ರುದ್ರಮುನೀಶ್ವರ ಮಠದ ಶ್ರೀ ಸದಾಶಿವ ಮಹಾಸ್ವಾಮಿಗಳು ರಕ್ತದಾನ ಮಾಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪ್ರತಿಯೊಬ್ಬರು ಕೂಡ ಅಗತ್ಯವಿದ್ದವರಿಗೆ ವಿವಿಧ ರೂಪದಲ್ಲಿ ದಾನವನ್ನು ಮಾಡುತ್ತಾರೆ. ಆದರೆ ರಕ್ತ ಪ್ರಕೃತಿಯಲ್ಲಿ ದೊರೆಯುವುದಿಲ್ಲ, ಕೃತಕವಾಗಿ ಸೃಷ್ಟಿಯನ್ನು ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಪ್ರತಿನಿತ್ಯ ಅನೇಕರಿಗೆ ಜೀವವನ್ನು ಉಳಿಸಿಕೊಳ್ಳುವುದಕ್ಕೆ ರಕ್ತದ ಅವಶ್ಯಕತೆ ಇದೆ. ನಮ್ಮ ದೇಹದಲ್ಲಿನ ಒಂದು ಭಾಗವಾಗಿರುವ ರಕ್ತವನ್ನು ದಾನವಾಗಿ ನೀಡುವುದರಿಂದ ಅಗತ್ಯವಿರುವವರ ಜೀವವನ್ನು ಉಳಿಸಿದಂತಾಗುತ್ತದೆ ಹಾಗೂ ನೀವು ಮಾಡಿದ ರಕ್ತದಾನ ಸಾರ್ಥಕವಾಗುತ್ತದೆ ಎನ್ನುವ ಉದ್ದೇಶದಿಂದ ಲಿಂಗೈಕ್ಯ ಹಿರಿಯ ಶ್ರೀಗಳ ಪುಣ್ಯ ಸ್ಮರಣೆಯನ್ನು ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ಸಾರ್ಥಕ ದಿನವಾಗಿ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮೇಡಮ್ ಬರ್ರಿ ಸರ್, ಬರ್ರಿ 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 ಸರ್. ಉದ್ಘಾಟನೆ ಮಾಡಿದಂಥ ಪರಮ ಪೂಜ್ಯರಿಗೆ ಮತ್ತು ಎಲ್ಲ ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದ್ಯಾಲಂ ಪ್ರಮಥರನ್ನ ಶ್ರೀಪೀಠದ ಒಡೆಯರಾದಂತಹ ಮಹಾಂತೇಶನನ್ನ, ರುದ್ರೇಶನನ್ನ, ಲಿಂಗೈಕ್ಯ ವಿರೂಪಾಕ್ಷ ಮಹಾಸ್ವಾಮಿಗಳನ್ನ ಹೃನ್ಮನದಲ್ಲಿ ಧ್ಯಾನಿಸಿ ಸಂಸ್ಮರಿಸಿ, ಇವತ್ತು ಲಿಂಗೈಕ್ಯ ವಿರೂಪಾಕ್ಷ ಮಹಾಸ್ವಾಮಿಗಳ ಹನ್ನೊಂದನೇ ಪುಣ್ಯಸ್ಮರಣೆಯ ನಿಮಿತ್ತ ಮಾನ್ವಿ ಪಟ್ಟಣದ ಕಳಿಂಗ ಪಿ ಯು ಕಾಲೇಜಿನಲ್ಲಿ ತಮಗೆಲ್ಲ ಗೊತ್ತಿರುವಂತೆ ನಾವು ರಕ್ತದಾನ ಶಿಬಿರದಲ್ಲಿ ಎಲ್ಲ ಪಾಲ್ಗೊಂಡಿದ್ದೇವೆ. ಈ ಪಾಲ್ಗೊಂಡ ಈ ಒಂದು ಸುಸಂದರ್ಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿದಂತಹ ನಿರಂಜನ ದೇವರು ಹಾಗೂ ಅರಳಳ್ಳಿ ಗುರುಗಳಲ್ಲಿ ಶರಣಾರ್ಥಿಗಳನ್ನು ತಿಳಿಸ್ತಾ, ಇಲ್ಲಿ ಬಂದಂತಹ ಎಲ್ಲ ಸದ್ಭಕ್ತರಿಗೂ ಶರಣಾರ್ಥಿಗಳು. ಮುಖ್ಯವಾಗಿ ಇವತ್ತು ಇದು ಕಳೆದ ಎರಡು ಇದು ಎರಡನೇ ವರ್ಷದ ಕಾರ್ಯಕ್ರಮ. ಈ ಎರಡು ವರ್ಷದ ಕಾರ್ಯಕ್ರಮದಲ್ಲಿ ನಮ್ಗೆ ಬೇಕಾದಂತಹ ಎಲ್ಲ ಸಹಕಾರನ ನೀಡಿದಂತಹ ಕಾಲೇಜಿನ ಆಡಳಿತ ಮೊದಲು ಮಾಡಿಕೊಂಡು, ಪತ್ರಿಕಾ ರಂಗದವರು ಮೊದಲು ಮಾಡಿಕೊಂಡು, ಸದ್ಭಕ್ತರು ಮೊದಲು ಮಾಡ್ಕೊಂಡು, ಇವತ್ತು ಯಾ ಯಾರನ್ನ ನೆನೆಸ್ಲಿ ಯಾರನ್ನ ಬಿಡ್ಲಿ ನಂಗೆ ಇವತ್ತು ಯಾವುದೋ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗುತ್ತಂದ್ರೆ ಅದಕ್ಕೆ ಮೊದಲು ಕಾರಣೀಕರ್ತರು ಯಾರಪ್ಪ ಅಂತಂದ್ರ ತಾವು ಎಲ್ಲ ತಾವುಗಳೆಲ್ಲ. ಇವತ್ತು ಈ ಸಂಸ್ಥೆಯ ಅಧ್ಯಕ್ಷರು ಮೊದಲು ಮಾಡಿಕೊಂಡು ಅವ್ರು ಈ ಸಂಸ್ಥೆಯ ಅಧ್ಯಕ್ಷರು ಅನ್ನೋಕ್ಕಿಂತ ಹೆಚ್ಚಾಗಿ ಈ ಈ ಒಂದು ಧಾರ್ಮಿಕ ಕಾರ್ಯಕ್ರಮದ ಸದ್ಭಕ್ತರಂತೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಇನ್ನು ಪತ್ರಕ ಪತ್ರಿಕಾ ರಂಗದವರು ಕೂಡ ಅಷ್ಟೇ. ಇವತ್ತು ನಾವು ಮಠದ ಕೆಲಸ, ಮಠ ಮಾನ್ಯಗಳ ಕೆಲಸ ಅಂತಂದ್ರೆ ಅವ್ರು ಪತ್ರಿಕಾ ರಂಗದಿಂದ ಹೊರತುಪಡಿಸಿ ಇಂಥ ವಿಚಾರಗಳನ್ನ ಪ್ರಚಾರ ಮಾಡ್ಬೇಕು ಅನ್ನೋ ವಿಚಾರದಿಂದ ಅವರು ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಇನ್ನು ಶ್ರೀಮಠದ ಸದ್ಭಕ್ತರಾಗ್ಬೋದು, ಬಂದಂತಹ ರಕ್ತದಾನಿಗಳಾಗ್ಬೋದು. ನಾವು ಇದಕ್ಕೆ ಸಾರ್ಥಕ ದಿನ ಅಂತ ಹೆಸರಿಟ್ವಿ. ಕಾರಣ ಇಷ್ಟೇ, ತಮಗೆಲ್ಲ ಗೊತ್ತಿರಲಿ, ನಾವೆಲ್ಲ ಅನ್ಕೋತಿರ್ತೀವಿ ಈಗ ಸುಮ್ಮನೆ ಹಂಗೆ ಒಂದು ಹತ್ತು ರೂಪಾಯಿ ಯಾರಿಗೂ ನೀವು ಕೊಟ್ರಿ ಅಂತಂದ್ರ, ಸು ಉದಾಹರಣೆ ಒಬ್ಬ ಸ್ವಾಮಿಗಳಿಗೆ ಕೊಟ್ರಿ ಅಂತಂದ್ರ, ನನಗೆ ಕೊಟ್ರಿ ಅಂತಂದ್ರ ಆ ಹತ್ತು ರೂಪಾಯಿನ ನಾನು ನನಗೂ ಖರ್ಚು ಮಾಡ್ಕೋಬಹುದು, ಮಠಕ್ಕೂ ಖರ್ಚು ಮಾಡ್ಬೋದು. ಅಥವಾ ಯಾರೋ ಇವತ್ತು ಶ್ರೀಶೈಲ ಪಾದಯಾತ್ರೆ ಹೋಗ್ತಿರ್ತಾರೆ, ಅಲ್ಲಿ ಹೋಗ್ತಿರ್ತಾರೆ, ಇಲ್ಲಿ ಹೋಗ್ತಿರ್ತಾರೆ, ನಿಮ್ಗೊಂದು ಅಭ್ಯಾಸ ಇರುತ್ತೆ, ಮಂತ್ರಾಲಯಕ್ಕೆ ಹೋಗ್ತಿರ್ತಾರೆ, ಈ ದುಡ್ಡನ್ನ ದೇವ್ರಿಗೆ ಮುಟ್ಟಿಸು ಅಂತ ಕೊಡ್ತಾರೆ. ಅವಾಗ ನಾವೇನಂತೀವಿ ಅಂತಂದ್ರೆ ಆಯ್ತು ಮುಟ್ಟಿಸ್ತೀವಿ ಅಂತೀವಿ. ಅದು ದೇವ್ರಿಗೆ ಮುಟ್ಟುತ್ತೋ ಇಲ್ಲ ಅನ್ನೋದು ನಮ್ಗೆ ಪ್ರಶ್ನೆ ಇರುತ್ತೆ. ಅದನ್ನ ಆ ವ್ಯಕ್ತಿನ ಬಳಸ್ಕೊಂಡನೋ ಅಥವಾ ಅದನ್ನ ದೇವ್ರಿಗೆ ಮುಟ್ಟಿಸಿದನಂತ. ಆದ್ರೆ ರಕ್ತದಾನ ಸಾರ್ಥಕ ದಿನ ಅನ್ನೋ ಕಾರಣ ಇಷ್ಟೇ, ಇಲ್ಲಿ ರಕ್ತ ಕೊಟ್ಟ ವ್ಯಕ್ತಿಗೆ ಗೊತ್ತಿರೋದು ಏನಪ್ಪಾ ಅಂತಂದ್ರ, ಈ ರಕ್ತ ನಾವು ತಗೊಂಡಿವಿ ಅಂತ ನಾವು ಹಾಕ್ಸ್ಕೊಳಕ್ ಬರಲ್ಲ. ಮಠದ ಸ್ವಾಮಿಗಳು ತಗೊಂಡ್ರ ಅಥವಾ ಮಠದ ಭಕ್ತರು ತಗೊಂಡ್ರ ಅಂತ ಮಠದ ರಕ್ತ ಯಾರಿಗೆ ಸಲ್ಲುತ್ತಂತಂದ್ರ ಯಾರಿಗೆ ಅಗತ್ಯತೆ ಇರುತ್ತಲ್ಲ ಅವ್ರಿಗೆ ಮಾತ್ರ ಸಲ್ಲುತ್ತೆ ಹೊರತು ಎಲ್ರಿಗೂ ಹಾಕ್ಸ್ಕೊಳಕ್ ಬರಲ್ಲ. ಇದು ಒಂದು ಕಾನ್ಸೆಪ್ಟು. ಮತ್ತೇನಂದಪ್ಪ ರಕ್ತದ ಇದು ವಿಶೇಷ ತಮ್ಗೆಲ್ಲ ಮೊನ್ನೆ ಮೀಟಿಂಗ್ದಲ್ಲಿ ಹೇಳಿದ್ರು, ಇದನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ ಅಥವಾ ಯಾರೋ ಇದು ಮಾಡ್ಕೊಳಕ್ಕಾಗಲ್ಲ. ಇವತ್ತು ರಕ್ತ ನನಗೆ ಐತಂತಂದ್ರೆ ಹೊಳ್ಳಿ ನಾ ಇದನ್ನ ಪುನಃ ನಾ ಬಳಸ್ಕೊಳಕ್ಕಾಗಲ್ಲ. ಇದು ಯಾರಿಗೆ ಸೇರುತ್ತಂತಂದ್ರೆ ಯಾರಿಗೆ ಆಗಲ್ಲ, ಯಾರು ಅಶಕ್ತರದಾರ, ಸೇರ್ಬೇಕಾದವ್ರಿಗೆ ಸೇರುವಂಥದ್ದು ಯಾವ್ದಾದ್ರು ಒಂದು ದಾನದಲ್ಲಿ. ಇದೊಂದು ಸಾರ್ಥಕ ದಿನ. ಸಾರ್ಥಕ ದಿನ ಅಂದ್ರೆ ಕೊಟ್ಟು ನಮ್ಗೆ ಸಂತೃಪ್ತಿ ಆಗುವಂಥದ್ದು. ದುಡ್ಡು ಹೊರಗಿನ ಮೂಲದಿಂದ ಬಂದಿದ್ದು. ಇವತ್ತು ನಮ್ಗೆ ಆಸ್ತಿ ಅಪಾಸ್ತಿ ಐತಿ ಅಂತಂದ್ರೆ ಬೇರೆ ಮೂಲದಿಂದ ಬಂದಿದ್ದು. ನಮ್ಮ ದೇಹದಲ್ಲಿರುವಂತ ಒಂದು ಅಂಶವನ್ನ ನಾವು ಕೊಡೋದೈತಲ್ಲ, ಇದು ನಿಜಕ್ಕೂ ಸಾರ್ಥಕತೆ. ಹಾಗಾಗಿ ಇದಕ್ಕೆ ಸಾರ್ಥಕ ದಿನ ಅಂತ ಹೆಸರಿಟ್ಟು ಒಟ್ಟಾರೆ ಇವತ್ತು ಬಂದಂತಹ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇದು ಸಂಕ್ಷಿಪ್ತ ಸಭೆ. ಸಾಯಂಕಾಲ ಎಲ್ಲರಿಗೂ ವಿಶೇಷ ಕಾರ್ಯಕ್ರಮ ಮತ್ತು ಗೌರವ ಸನ್ಮಾನ, ಯಾಕಂದ್ರೆ ದುಡಿದಂಥವ್ರಿಗೆ ಆಗಲು ಮತ್ತು ರಿಮ್ಸ್ ಎಲ್ಲ ರಿಮ್ಸ್ ಅಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನೆನೆಸ್ಬೇಕು, ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಸಂಜೆಕ ಸಮಾರೋಪ ಸಮಾರಂಭ ಇರುತ್ತೆ. ಈಗ ಕಾರ್ಯಕ್ರಮ ಸಮಯದ ಅಭಾವದಿಂದ ಕಾರ್ಯಕ್ರಮವನ್ನು ಎಲ್ಲರಿಗೂ ಶುರು ಮಾಡೋಣ. ಮತ್ತೊಮ್ಮೆ ಬಂದಿದ್ದಕ್ಕೆ ಅವರಿವರೆನ್ನದೇ ಎಲ್ಲರಿಗೂ ನಮಸ್ಕಾರಗಳು, ಶರಣಾರ್ಥಿಗಳು.
ರಕ್ತದಾನ ಶಿಬಿರದಲ್ಲಿ ರಕ್ತದಾನಿಗಳಿಂದ ರಕ್ತದಾನ ನಡೆಯಿತು. ಮೈಸೂರಿನ ನಿರಂಜನ ಶ್ರೀಗಳು, ಅರಳಹಳ್ಳಿಯ ಶರಣಬಸವ ದೇವರು, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಹರಿಹರ ಪಾಟೀಲ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶರಣಬಸವರಾಜ್, ಚೀಕಲಪರ್ವಿ ಆಯುಷ ವೈದ್ಯಾಲಯದ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಂದ್ರ ಬೆನಕನಾಳ್, ಡಾಕ್ಟರ್ ಜೀವನೇಶ್ವರಯ್ಯ, ನಿವೃತ್ತ ಆಯುಷ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ಸುವರ್ಣಗಿರಿ ಮಠ, ಕಳಿಂಗ ಪಿಯು ಕಾಲೇಜಿನ ಅಧ್ಯಕ್ಷರಾದ ಚಂದ್ರಶೇಖರ್ ಬಲ್ಲಟಗಿ, ಶಿವಪ್ಪಗೌಡ, ಪ್ರಾಚಾರ್ಯರಾದ ಮಂಜುನಾಥ ಪಟ್ಟಣಶೆಟ್ಟಿ, ಡಾಕ್ಟರ್ ರಾಜಶೇಖರ್, ಶರಣಬಸವ ನೀರಮಾನ್ವಿ, ರಿಮ್ಸ್ ರಕ್ತ ಭಂಡಾರದ ವೈದ್ಯರಾದ ಡಾಕ್ಟರ್ ಶರೀಫ್ ನಾಗರಾಜ ಸೇರಿದಂತೆ ಇನ್ನಿತರರು ಇದ್ದರು.
ನಗರದ ಪ್ರಕೃತಿ ಮಡಿಲು ಎಂದೇ ಹೆಸರುವಾಸಿಯಾಗಿರುವ ಆಶಾಪೂರು ರಸ್ತೆಯಲ್ಲಿರುವ ಕೃಷ್ಣಗಿರಿ ಹಿಲ್ಸ್ ಬಡಾವಣೆಯ ಹೆಬ್ಬಾವು ವೃತ್ತದಲ್ಲಿ ಇದೇ ಒಂಬತ್ತರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪರಿಸರ ಜಾಗೃತಿ ಮೂಡಿಸುವ ಸಲುವಾಗಿ ಬರ್ಡ್ಸ್ ಫೀಡರ್ಗಳನ್ನು ವಿತರಿಸುವ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಕೃಷ್ಣಗಿರಿ ಬಡಾವಣೆಯ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಹನುಮಂತರಾಯ ಕಾಕರಗಲ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಲಾ ಸಂಕುಲ ಸಂಸ್ಥೆ ಗ್ರೀನ್ ರಾಯಚೂರು, ಅರಣ್ಯ ಇಲಾಖೆ ಹಾಗೂ ಕೃಷ್ಣಗಿರಿ ಬಡಾವಣೆಯ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರುವ ಈ ಅಭಿಯಾನದಲ್ಲಿ ಬೇಸಿಗೆಯಲ್ಲಿ ಪಕ್ಷಿಗಳ ದಾಹ ತಣಿಸಲು ಅಲ್ಲಲ್ಲಿ ಕಟ್ಟುವುದಕ್ಕಾಗಿ ನೂರು ಬರ್ಡ್ಸ್ ಫೀಡರ್ಗಳನ್ನು ಪರಿಸರ ತಜ್ಞ ಹಾಗೂ ಪರಿಸರ ಪ್ರೇಮಿ ಅಲ್ಲಾವುದ್ದೀನ್ ಅವರು ವಿತರಿಸಲಿದ್ದು, ಗ್ರೀನ್ ರಾಯಚೂರಿನವರು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದಕ್ಕೆ ಜಾಗೃತಿ ಮೂಡಿಸಲು ಪರಿಸರ ಸ್ನೇಹಿ ಕೈಚೀಲಗಳನ್ನು ಕೊಡಮಾಡಲಿದ್ದಾರೆ ಎಂದು ವಿವರಿಸಿದರು. ನವಿಲು, ಮೊಲ, ಹಾವುಗಳು ಸೇರಿದಂತೆ ನಾನಾ ರೀತಿಯ ಪ್ರಾಣಿ ಸಂಕುಲ, ಪಕ್ಷಿ ರಾಶಿಗಳನ್ನು ಉಳಿಸುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಪರಿಸರ ಉಳಿಸಿಕೊಳ್ಳುವ ಕುರಿತು ಜಾಗೃತಿಗಾಗಿ ಈ ಅಭಿಯಾನವನ್ನು ಆಯೋಜಿಸಲಾಗಿದೆ. ಈ ಅಭಿಯಾನದಲ್ಲಿ ಅರಣ್ಯ ಇಲಾಖೆಯ ವಲಯ ಅಧಿಕಾರಿ ರಾಜೇಶ್ ನಾಯಕ್, ಗ್ರೀನ್ ರಾಯಚೂರು ಅಧ್ಯಕ್ಷರಾದ ಸರಸ್ವತಿ ಕಿಲಕಿಲೆ, ಮಾನ್ವಿ ಪಕ್ಷಿ ಪ್ರೇಮಿ ಸಲ್ಲಾವುದ್ದೀನ್, ಜಿಲ್ಲಾ ಕಾರಾಗೃಹದ ಅಧೀಕ್ಷಕಿ ಅನಿತಾ ಹಿರೇಮನಿ ಅವರಿಗೆ ಗೌರವ ಸನ್ಮಾನ ಮಾಡಲಾಗುವುದು ಎಂದು ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು ಆಗಮಿಸಿ ಅಭಿಯಾನ ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ನೈಸರ್ಗಿಕವಾದ ಪ್ರಕೃತಿದತ್ತವಾದಂಥ ಒಂದು ಸುಂದರ ಬಡಾವಣೆ ಎಂದು ಖ್ಯಾತವಾದಂಥ ಕೃಷ್ಣಗಿರಿ ಹಿಲ್ಸ್ ಬಡಾವಣೆ ಅನೇಕ ಗಿಡ ಮರಗಳಿಂದ, ಕೆರೆಗಳಿಂದ, ವಿಶಾಲವಾದಂಥ ರಸ್ತೆಗಳಿಂದ ಬಹಳ ಸುಂದರವಾದ ಬಡಾವಣೆಯಲ್ಲಿ ವಾಸ ಮಾಡತಕ್ಕಂಥ ನಾವುಗಳು ಈಗಾಗಲೇ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮಿತ್ರರಾಗಿರ್ತಕ್ಕಂಥ ಮಾರುತಿ ಬಡಗೇರ್ ಸಹಯೋಗದೊಂದಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಆ ನಿಮಿತ್ತವಾಗಿ ಈಗ ಇದೇ ನಾಳೆ ಒಂಬತ್ತರಂದು ಪಕ್ಷಿಗಳ ಉಳಿವಿಗಾಗಿ ಪರಿಸರ ಜಾಗೃತಿಯ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಿತ್ರರೇ, ಕಲಾ ಸಂಕುಲ ಸಂಸ್ಥೆ ಗ್ರೀನ್ ರಾಯಚೂರು ಅರಣ್ಯ ಇಲಾಖೆ ಹಾಗೂ ಕೃಷ್ಣಗಿರಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ರಾಯಚೂರು ವತಿಯಿಂದ ಇದೇ ಒಂಬತ್ತು ರವಿವಾರ ಬೆಳಗ್ಗೆ ಎಂಟು ಗಂಟೆಗೆ ನಗರದ ಪ್ರಕೃತಿ ಮಡಿಲೆಂದು ಹೆಸರಾಗಿರುವ ಆಶಾಪುರ ಸ್ಟ್ರೀಟ್ಲಿರುವಂಥ ಕೃಷ್ಣಗಿರಿ ಹಿಲ್ಸ್ ಬಡಾವಣೆ ಹೆಬ್ಬಾವು ವೃತ್ತದಲ್ಲಿ ಪಕ್ಷಿಗಳ ರಕ್ಷಣೆಗಾಗಿ ನೀರು ಉಣಿಸಲು ಬರ್ಡ್ಸ್ ಫೀಡರ್ಗಳನ್ನು ಕೊಡುವುದು, ಪರಿಸರ ಜಾಗೃತಿ ಮೂಡಿಸುವ ಸಲುವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅರಣ್ಯ ಇಲಾಖೆ ವಲಯ ಅಧಿಕಾರಿಗಳಾದ ರಾಜೇಶ್ ನಾಯಕರು ಮತ್ತು ಗ್ರೀನ್ ರಾಯಚೂರು ಅಧ್ಯಕ್ಷರಾದ ಸರಸ್ವತಿ ಕಿಲೆಕಿಲೆ, ಮಾನವೀಯ ಪಕ್ಷಿ ಪ್ರೇಮಿ ಸಲಾವುದ್ದೀನ್, ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾದ ಅನಿತಾ ಹಿರೇಮನಿ ಹಿರೇಮನಿ ಇವರಿಗೆ ಗೌರವ ಸನ್ಮಾನವನ್ನು ಸಹಿತ ಹಮ್ಮಿಕೊಂಡಿದ್ದೇವೆ. ನವಿಲು, ಮೊಲ, ಹಾವು ಎಲ್ಲ ಥರದ ಪಕ್ಷಿಗಳು ಸಂತತಿಯನ್ನು ಉಳಿಸುವ ಉದ್ದೇಶದಿಂದ ಹಾಗೂ ಪ್ಲಾಸ್ಟಿಕ್ ನಿಷೇಧ, ಪರಿಸರ ಉಳಿಸುವ ಜಾಗೃತಿ ಕಾರ್ಯಕ್ರಮ ಇದಾಗಿದೆ. ದಯಮಾಡಿ ತಾವುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮೂರೂ ತಂಡದ ಪರವಾಗಿ, ಮೂರೂ ಸಂಸ್ಥೆಯ ಪರವಾಗಿ ತಮ್ಮಲ್ಲಿ ನಾನು ಬಹಳ ಪ್ರೀತಿಯಿಂದ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಎಲ್ಲರೂ ಬಂದ ಎಲ್ಲರೂ ದಯವಿಟ್ಟು ಪತ್ರಿಕಾ ಮಾಧ್ಯಮದಲ್ಲಿ ನಾನು ಈ ಮೂಲಕ ಆಹ್ವಾನಿಸ್ತಾ ಇದ್ದೇನೆ. ವೇದಿಕೆ ಮೇಲೆ.
ಈ ಸಂದರ್ಭದಲ್ಲಿ ಕಲಾ ಸಂಕುಲ ಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷ ಮಾರುತಿ ಬಡಿಗೇರ್, ಶೋಭಾ ಯಾದವ್, ಸೈಯದ್ ವಲಿ ಇದ್ದರು.
ಪಟ್ಟಣದ ಗೌಳಿಪುರದ ಮದೀನಾ ಕಾಲೋನಿಯಲ್ಲಿ ಕಾಣಿಸಿಕೊಂಡ ಹಠಾತ್ ಬೆಂಕಿಗೆ ಎರಡರಿಂದ ನಾಲ್ಕು ಜಾನುವಾರುಗಳು ಸಜೀವ ದಹನವಾಗಿರುವ ಹೃದಯ ವಿದ್ರಾವಕ ದುರ್ಘಟನೆ ವರದಿಯಾಗಿದೆ.
ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹಿಸಿದ್ದ ಬೇವಿನ ಬಣವೆಗಳಿಗೆ ಬೆಂಕಿ ಹೊತ್ತಿಕೊಂಡು ಬೆಂಕಿಯ ಕೆನ್ನಾಲಿಗೆಗಳು ಗಗನದೆತ್ತರಕ್ಕೆ ಕಾಣಿಸಿಕೊಳ್ಳುತ್ತಿದ್ದಂತೆ ಕೆಲಕಾಲ ಆತಂಕದ ಕ್ಷಣಗಳು ಎದುರಾಗಿದ್ದು, ಸುತ್ತಮುತ್ತಲಿನ ನಿವಾಸಿಗಳು ಭಯಭೀತರಾಗಿದ್ದರು. ಈ ದುರ್ಘಟನೆಯಲ್ಲಿ ಅನೇಕ ಮನೆಗಳಿಗೆ ಬೆಂಕಿ ತಗುಲಿ ನಷ್ಟವಾಗಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದವರು ಹೆಚ್ಚಿನ ಅನಾಹುತ ತಪ್ಪಿಸುವ ನಿಟ್ಟಿನಲ್ಲಿ ಬೆಂಕಿ ನಂದಿಸಲು ಹರಸಾಹಸ ಪಟ್ಟು ಅನೇಕ ಮನೆಗಳು ಬೆಂಕಿಗಾಹುತಿ ಆಗುವುದನ್ನು, ನಷ್ಟಕ್ಕೊಳಗಾಗುವುದನ್ನು ತಪ್ಪಿಸಿದ್ದಾರೆ. ಬೆಂಕಿ ಹೊತ್ತಿಕೊಳ್ಳಲು ಕಾರಣವೇನೆಂದು ನಿಖರ ಕಾರಣ ತಿಳಿದು ಬಂದಿಲ್ಲ. ಹೆಚ್ಚಿನ ತನಿಖೆ ನಡೆಯುತ್ತಿದೆ ಎಂದು ತಿಳಿದು ಬಂದಿದೆ.
ಈ ಮಳ್ಳ ಇಲ್ಲಿ ಮೇಲೆ ಇರ್ರಿ ಇಲ್ಲಿ. ಆ ಸ್ವಲ್ಪ ಹೋಗ್ಬಿಟ್ಟು ಹೋಗ್ರಿ.
ಶ್ರುತಿ ಸಾಹಿತ್ಯ ಮೇಳದ ಮೂವತ್ತೆಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರುತಿ ಸಂಭ್ರಮ ಕಾರ್ಯಕ್ರಮವನ್ನು ಮಾರ್ಚ್ ಎಂಟರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರುತಿ ಸಾಹಿತ್ಯ ಮೇಳದ ಅಧ್ಯಕ್ಷ ಮುರಳೀಧರ್ ಕುಲಕರ್ಣಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮವು ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಸಂಜೆ ಆರು ಗಂಟೆಗೆ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಜಾನಪದ ಗಾಯಕ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜು ಅವರ ವೈವಿಧ್ಯಮಯವಾದ ಜಾನಪದ ಗೀತೆಗಳನ್ನು ಹಾಡಲಿದ್ದಾರೆ. ಇದರ ಜೊತೆಗೆ ಪ್ರಸಿದ್ಧ ಕನ್ನಡ ಚಲನಚಿತ್ರ ಗೀತೆಗಳನ್ನು ಮಹಾಲಕ್ಷ್ಮಿ, ಪ್ರತಿಭಾ ಗೋನಾಳ, ಬಿ ಕವಿತಾ ಚಂದ್ರಶೇಖರ್, ವಿಜಯ್ ಕುಮಾರ್ ದಿನ್ನಿ, ಅಪೂರ್ವ ಇವರು ಹಾಡಲಿದ್ದಾರೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸಂಘ ಅಧ್ಯಕ್ಷ ಕೆ ಶಾಂತಪ್ಪ ಅವರು ಮಾಡಲಿದ್ದಾರೆ. ರಾಯಚೂರು ಸಂಗೀತ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜೆಸ್ಕಾಂ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರ ಚಂದ್ರಶೇಖರ್ ದೇಸಾಯಿ ಅವರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಡಿಎ ಅಧ್ಯಕ್ಷ ರಾಜಶೇಖರ್ ರಾಮಸ್ವಾಮಿ, ದಾನಪ್ಪ ಯಾದವ್, ಜಗನ್ನಾಥ ಕುಲಕರ್ಣಿ, ಶರಣಪ್ಪ ಗೋನಾಳ, ಬಾಬುರಾವ್ ಶೇಗುಣಸಿ, ದಾನಮ್ಮ ಸುಭಾಷ್ ಚಂದ್ರ ಅವರು ಆಗಮಿಸಲಿದ್ದಾರೆ ಎಂದರು.
ಈ ಒಂದು ಸಾಹಿತ್ಯಿಕ ಸಂಘಟನೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕೊಡೋದ್ರ ಮೂಲಕ ಭಾವಶ್ರುತಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಶ್ರುತಿ ಸೇರಿದಾಗ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಬಾರಿ ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕರ್ನಾಟಕ ಸಂಘದಲ್ಲಿ ಖ್ಯಾತ ನಾಡಿನ ಹಿರಿಯ ಜನಪದ ಶ್ರೀಯಾಗಿರ್ತಕ್ಕಂಥ, ಜನಪದ ಕಲಾವಿದರಾಗಿರ್ತಕ್ಕಂಥ ಅಕ್ಕ ಸಮ್ಮೇಳನದಲ್ಲಿ ಮತ್ತು ದೇಶ ವಿದೇಶಗಳಲ್ಲಿ ಜನಪದದ ಸೊಗಡನ್ನು ಬಿತ್ತಿದಂಥ ಜಾನಪದ ಶ್ರೀ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜ್ ಅವರಿಂದ ಜನಪದ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಜನಪದ ಗಾಯನ ಡಾಕ್ಟರ್ ಅಪ್ಪಗಿರಿ ತಿಮ್ಮರಾಜ್ ಅವರ ಕಾರ್ಯಕ್ರಮ ಕರ್ನಾಟಕ ಸಂಘದಲ್ಲಿ ಎಂಟನೇ ತಾರೀಕು ಅಂದ್ರೆ ನಾಳೆ ದಿವಸ ಸಂಜೆ ಆರು ಗಂಟೆಗೆ ಬಯಲಿನಲ್ಲಿ ನಾವು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕೆ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೆ ಶಾಂತಪ್ಪ ಅವರು, ಕರ್ನಾಟಕ ಸಂಘದ ಅಧ್ಯಕ್ಷರು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಆಮೇಲೆ ಸಂಗೀತ ಕಾರ್ಯಕ್ರಮವನ್ನು ಹಾಡೋದ್ರ ಮೂಲಕ ಚಂದ್ರಶೇಖರ್ ದೇಸಾಯಿ ಅಂತಕ್ಕಂಥ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತರರು ಜೆಸ್ಕಾಂ ಅವರು ಹಾಗೂ ಖ್ಯಾತ ಕೋರಿಯೋಗ್ರಾಫರ್ ಮತ್ತು ಸಂಗೀತಗಾರರಾಗಿರ್ತಕ್ಕಂಥ ವೀರೇಂದ್ರ ಜಲ್ದಾರ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಆರ್ ಡಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ರಾಮಸ್ವಾಮಿ ಅವರು, ಆಮೇಲೆ ಜೋಡು ವೀರಾಂಜನೇಯ ದೇವಸ್ಥಾನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ದಾನಪ್ಪ ಯಾದವ್ ಅವರು ಮತ್ತು ಶ್ರೀ ಜಗನ್ನಾಥ್ ಕುಲಕರ್ಣಿ ಮಾಜಿ ಆರ್ ಡಿ ಅಧ್ಯಕ್ಷರು, ಜಿಲ್ಲಾ ಕನ್ನಡ ಜಾನಪದ ಪರಿಷತ್ ರಾಯಚೂರಿನ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಗೋನಾಳ್ ಅವರು ಹಾಗೂ ಪ್ಯಾರಾಮೆಡಿಕಲ್ ಕಾಲೇಜ್ ರಾಯಚೂರಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬಾಬುರಾವ್ ಶೇಗುಣಸಿ ಅವರು, ಆಮೇಲೆ ಜಿ ಕೆ ಬದ್ರಿನಾಥ್ ಅವರು, ಶ್ರೀಮತಿ ದಾನಮ್ಮ ಸುಭಾಷ್ ಚಂದ್ರ ಅಧ್ಯಕ್ಷರು ಜಿಲ್ಲಾ ಮಹಿಳಾ ಕನ್ನಡ ಜಾನಪದ ಪರಿಷತ್ತು, ಇವರುಗಳೆಲ್ಲ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಗೋವಿಂದಂಡಿ ಸಂಸ್ಥಾಪನಾ ಅಧ್ಯಕ್ಷರು ಶ್ರುತಿ ಸಾಹಿತ್ಯ ಮೇಳ ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ವಿಶೇಷವಾಗಿ ಜನಪದ ಗಾಯನವನ್ನು ಮಾಡ್ತಕ್ಕಂಥ ಡಾಕ್ಟರ್ ತಿಪ್ಪರಾಜ್ ಅವರ ಜೊತೆಗೆ ಸ್ಥಳೀಯ ಕಲಾವಿದರಿಗೂ ಸಹ ನಾವು ಅವಕಾಶವನ್ನು ಕಲ್ಪಿಸಿದ್ದೇವೆ. ಜನಪದ ಗೀತೆಗಳ ಪ್ರ ಮತ್ತು ಪ್ರಸಿದ್ಧ ಕನ್ನಡ ಚಲನಚಿತ್ರ ಗೀತೆಗಳ ಸಂಗಮದ ಸಂಗೀತ ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಚಲನಚಿತ್ರ ಗೀತೆಗಳು, ಅದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಚಲನಚಿತ್ರ ಗೀತೆಗಳು, ಹಳೆಯ ಕನ್ನಡ ಚಲನಚಿತ್ರ ಗೀತೆಗಳು, ಬಹಳ ಆಕರ್ಷಣೀಯವಾಗಿರ್ತಕ್ಕಂಥ, ಮನಮೋಹಕವಾಗಿರ್ತಕ್ಕಂಥ, ಅತ್ಯುತ್ತಮವಾಗಿರ್ತಕ್ಕಂಥ ಚಲನಚಿತ್ರ ಗೀತೆಗಳನ್ನ ಹಾಡಲಿಕ್ಕೆ ಸ್ಥಳೀಯ ಕಲಾವಿದರಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಅವರು, ಪ್ರತಿಭಾ ಗೋನಾಳ್ ಅವರು, ಸುರೇಶ್ ದೇಸಾಯಿ ಅವರು ಹಾಗೂ ಬಿ ಕವಿತಾ ಚಂದ್ರಶೇಖರ್ ಅವರು ಮತ್ತು ವಿಜಯಕುಮಾರ್ ದಿನ್ನಿ, ಅಪೂರ್ವ ಅಂತಕ್ಕಂಥ ಸ್ಥಳೀಯ ಕಲಾವಿದರು ಕೆಲವು ಅತ್ಯುತ್ತಮವಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರ ಗೀತೆಗಳನ್ನು ಹಾಡ್ತಕ್ಕಂಥ ಕಾರ್ಯಕ್ರಮ. ವಿಶೇಷ ಅಂದ್ರೆ ಕರ್ನಾಟಕ ಸಂಘ ಒಂದು ಐತಿಹಾಸಿಕ ನೆಲೆಗಟ್ಟಿನಲ್ಲಿರ್ತಕ್ಕಂಥ ಒಂದು ಸಂಘಟನೆ. ಆ ಒಂದು ಸಂಘದ ಸ್ಥಳದಲ್ಲಿ ಶ್ರುತಿ ಸಾಹಿತ್ಯ ಮೇಳ ಹುಟ್ಟಿಕೊಂಡಿದೆ. ಕಾರ್ಯಕ್ರಮವನ್ನು ನಾವು ಅಲ್ಲೇ ಮಾಡ್ಬೇಕಂತಕ್ಕಂಥ ಒಂದು ನಿರ್ಧಾರದೊಂದಿಗೆ ಎಲ್ಲ ನೀವೆಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಬೇಕು.
ಈ ಸಂದರ್ಭದಲ್ಲಿ ಜೆಎಂ ವೀರೇಶ್, ಸುರೇಶ್, ವಿಜಯಲಕ್ಷ್ಮಿ ಇದ್ದರು.
Bolero Max cab K S R T C bus ನಡುವೆ ಅಪಘಾತ ಸಂಭವಿಸಿ ಬೊಲೆರೋ ಚಾಲಕ ಮೃತಪಟ್ಟ ಘಟನೆ ಪಗಡದಿನ್ನಿ ಹತ್ತಿರ ನಡೆದಿದೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಪಗಡದಿನ್ನಿ ಹತ್ತಿರ ಘಟನೆ ನಡೆದಿದ್ದು, ಇಪ್ಪತ್ತೊಂದು ವರ್ಷದ ಮಂಜುನಾಥ್ ಮೃತ ವ್ಯಕ್ತಿ ಎಂದು ಗುರುತಿಸಲಾಗಿದೆ. ಬಸ್ ಚಾಲಕನ ನಿರ್ಲಕ್ಷ್ಯ ಹಾಗೂ ಅತಿವೇಗದ ಚಾಲನೆಯೇ ಅಪಘಾತಕ್ಕೆ ಕಾರಣ ಎಂದು ಹೇಳಲಾಗುತ್ತಿದೆ. ಅಪಘಾತದಲ್ಲಿ ಬಸ್ನಲ್ಲಿನ ಕೆಲ ಪ್ರಯಾಣಿಕರಿಗೂ ಗಾಯಗಳಾಗಿವೆ. ಈ ವೇಳೆ ಬೊಲೆರೋ ಮ್ಯಾಕ್ಸ್ ಕ್ಯಾಬ್ ಚಾಲಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಘಟನೆಗೆ ಸಂಬಂಧಿಸಿದಂತೆ ಸಿಂಧನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಬಗರ್ ಹುಕುಂ ಸಾಗುವಳಿದಾರರಿಗೆ ಭೂಮಿ ಹಕ್ಕಿನ ಸಾಮಾಜಿಕ ನ್ಯಾಯವನ್ನು ಈಡೇರಿಸಲು ಆಗ್ರಹಿಸಿ ಬೆಂಗಳೂರು ಚಲೋ ಮಾರೆಪ್ಪ ಹರವಿ. ಮಾನ್ವಿ ಪಟ್ಟಣದಲ್ಲಿ ಸಾರ್ಥಕ ದಿನದ ಅಂಗವಾಗಿ ರಕ್ತದಾನ ಶಿಬಿರ. ಒಂಬತ್ತರಂದು ಪರಿಸರ ಜಾಗೃತಿ ಅಭಿಯಾನ ಹನುಮಂತರಾಯ ಕಾಕರಗಲ್.
ಗೌಳಿಪುರದ ಮದೀನಾ ಕಾಲೋನಿಯಲ್ಲಿ ಹಠಾತ್ ಬೆಂಕಿ, ಜಾನುವಾರುಗಳು ಸಜೀವ ದಹನ. ಮಾರ್ಚ್ ಎಂಟರಂದು ಶ್ರುತಿ ಸಾಹಿತ್ಯ ಮೇಳ, ಮುರಳೀಧರ್. ಮತ್ತು K S R T C bus Max cab ನಡುವೆ ಅಪಘಾತ, ಚಾಲಕ ಸಾವು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.